ಈಗ ಬಂದು ನಮಗೆ ಇಲಾಖೆಯಲ್ಲಿ ಕೆಲವೇ ದಿನಗಳಾದರೂ ಕೂಡ ನಮಗೆ ಬಹಳ ವರ್ಷದಿಂದ ಅವಿನಾಭಾವ ಸಂಬಂಧ ಇಟ್ಕೊಂಡು ಬಂದಿರತಕ್ಕಂಥ ಸಾಹೇಬರು ಅವರು ನಮಗೆ ಇವತ್ತು ನಮ್ಮ ಯಾವುದೇ ಮಾತನ್ನು ಮೀರಿಲ್ಲ, ಯಾವುದೇ ಕೆಲಸ ಮೀರಿಲ್ಲ ಅಂಥ ಕೆಲಸವನ್ನು ನಮಗೆ ಮಾಡಿಕೊಟ್ಟಿದ್ದಾರೆ. ಇವತ್ತೇ ನಾವು ಯಾಕೆಪ್ಪ ಅಂದರೆ ಒತ್ತಡ ಏರಿದೆ ನಾನು ಪರ್ಸ್ನಲ್ ಆಗಿ ಅಂತಂದರೆ, ನಾವು ಚಿತ್ರದುರ್ಗದಲ್ಲಿ ಕೋಟೆಯಲ್ಲಿ ಅನ್ನ ತಿನ್ನೋದು, ಕೋಟೆಯಲ್ಲಿ ಅನ್ನ ತಿನ್ನಬೇಕು ಅಂದರೆ ನಾವು ತಾಯಿ ಏಕನಾಥೇಶ್ವರಿ ಕೃಪೆನೂ ಇರ್ಬೇಕು ನಮಗೆ. ಯಾಕಂದರೆ ಎಲ್ಲ ಧರ್ಮ ಇರ್ಬೋದು, ಯಾವುದೇ ಧರ್ಮ ಇರ್ಬೋದು, ಎಲ್ಲ ಒಂದು ಜನಾಂಗಕ್ಕೂ ಕೂಡ ನಮಗೆ ಚಿತ್ರದುರ್ಗಕ್ಕೆ ಗ್ರಾಮ ದೇವತೆ ಏಕನಾಥೇಶ್ವರಿ. ಏಕನಾಥೇಶ್ವರಿ ನಾವು ಹೆಸರು ಹೇಳ್ದಲೇ ನಾವು ಬೆಟ್ಟನ ಹತ್ತಲ್ಲ, ನಾವು ಆ ತಾಯಿ ಆಶೀರ್ವಾದದಿಂದಲೇ ನಾವು ಈ ವಯಸ್ಸಿನಲ್ಲೂ ಕೂಡ ನಾವು ಹತ್ತುತ್ತಾ ಇದೀವಿ ಅಂತ ನಾನು ಭಾವಿಸ್ತಾ ಇದ್ದೀನಿ. ಸೊ ಹಂಗಾಗಿಂದ ವೀರಾಂಜನೇಯ ಕೂಡ ಸಾಕಷ್ಟು ನಮಗೆ ಈ ನಮ್ಮ ಕೋಟೆಯಲ್ಲಿ ವೀರಾಂಜನೇಯ ಬಾಹುಬಲಿಯಾಗಿ ನಿಂತಿದ್ದಾರೆ. ಸೊ ಅವರು ನಮಗೆ ರಕ್ಷಣೆಯಾಗಿ ಕೂಡ ಕೊಡ್ತಾರೆ. ಅದರಲ್ಲೂ ನನಗೆ ನಾನು ಇಷ್ಟು ವರ್ಷ 22 ವರ್ಷ ಸೇವೆ ಸಲ್ಲಿಸಿದ್ದೀನಿ. ಮಂಗಳವಾರ ಮತ್ತು ಶನಿವಾರ ನನಗೆ ಅದೇನಾಯ್ತೋ ಭಾಳಷ್ಟು ಒಲ್ದಿದೆ, ನಾನು ಎಂದೂ ವಾಪಸ್ ಹೋಗಿಲ್ಲ. ಅದರಲ್ಲೂ ನಾನು ಅವತ್ತೇ ಅಧಿಕ ಹಣ ತಗೊಂಡೋಗಿದ್ದೀನಿ ನಾನು. ಅಂದರೆ ದೈನಂದಿನ ಅಲ್ಲದೇನು ಮಂಗಳವಾರ ಶನಿವಾರ ನನಗೆ ಅದು ಒಲ್ದಿದೆ ಏನೋ ಗೊತ್ತಿಲ್ಲ. ಅದಕ್ಕೆ ನಾನು ಅದಕ್ಕೆ ಮಂಗಳವಾರನೇ ಸರ್, ಏಕನಾಥಿ ವಾರ ದಯವಿಟ್ಟು ಮಂಗಳವಾರನೇ ಕೊಡಿ ಸರ್, ಮಂಗಳಕರ ಇದು ಶುಭಕರ ಮಂಗಳ ಅಂಗಾರಕ ಅಂತ ಹೇಳಿ ನಾನು ಹೇಳಿದೆ.
ಚೆನ್ನಾಗಿ
ಹಂಗಾಗಿರೋದ್ರಿಂದ ಅವರು ಇವತ್ತು ನನ್ನ ವೈಯಕ್ತಿಕ ಕರೆಗೆ ಹೋಗೊಟ್ಟು ಕೊಟ್ಟಿದ್ದಾರೆ. ಅವರಿಗೆ ಆಭಾರಿಯಾಗಿ ನಾವು ಧನ್ಯವಾದಗಳನ್ನು
ಎಲ್ಲ ಮಾಹಿತಿಯನ್ನ ನೀಟಾಗಿ ಕಳಿಸಿ, ನಾನು ಒಂದ್ಸಲ ಅಬ್ಸರ್ವೇಷನ್ ಮಾಡಿ ನಂದೀಶ್ ಅವರೆಲ್ಲ ಮಾಡಿ ಕಳಿಸಿದ್ವಿ. ಮತ್ತೆ ನೀವು ಬಂದು ನಮ್ಮ ಪೇರೆಂಟ್ಸ್ ತಂದೆ ಹೆಸರಿಲ್ಲ ಅಂತಂದ್ರಿ.
ಹೌದು ಸರ್.
ಆದ್ರೆ ಅವ್ರು ನಾವು ಮಾಹಿತಿ ಇಲ್ದೇನೆ ಆಯ್ತು ಕಳಿಸಿ ಅಂತ ಹೇಳಿದೆ ನಾನು. ಅವ್ರು ಮಾಡೇ ಮಾಡ್ತಾರೆ, ತಂದೆ ಹೆಸರನ್ನ ಬರ್ದು ಕಳಿಸಿ ಅಂತ ಹೇಳಿದ್ವಿ. ತಂದೆ ಹೆಸರನ್ನ ಕಳಿಸಿದ್ವಿ. ಮತ್ತೆ ಅದೆಲ್ಲ ಆದ್ಮೇಲೆ ಒಂದ್ಸರಿ ಕರೆಕ್ಷನ್ ಮತ್ತೆ ಬಂದಿತ್ತು ಮೊನ್ನೆ ಲಾಸ್ಟ್ ವೀಕಲ್ಲಿ. ಮತ್ತೆ ಅದನ್ನೆಲ್ಲ ಕರೆಕ್ಷನ್ ಮಾಡಿ ನಂದೀಶ್ ಅವರೆಲ್ಲ ನಮ್ಮ ಸಿಬ್ಬಂದಿ ಕಳಿಸಿದ್ರು. ನಿಮಗೆಲ್ಲ ಕಾರ್ಡ್ ಬಂತು. ಮುಂದಿನ ದಿನಗಳಲ್ಲಿ ಈ ಒಂದು ಕಾರ್ಡು ನಿಮಗೆ ಅದು ಚಿನ್ನದ ಒಂದು ಎಂಥದ್ದು ಏನು ಅಕ್ಷಯ ಪಾತ್ರೆಯಾಗಿ ಆ ಕಾರ್ಡ್ ನಿಮಗೆಲ್ಲ ಇರಲಿ ಅನ್ನೋದು ಅಲ್ಲಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ನನ್ನ ಒಂದು ಆಶೀರ್ವಾದ ಆರೈಕೆ ಅಂತ ತಿಳ್ಕೊಳ್ರಿ.
ಆಗಿದೆ ಸರ್. ಹ್ಞೂ ಸರ್.
ದೊಡ್ಡರಾಗಿದ್ರೆ ಆರೈಕೆಗಳು, ಚಿಕ್ಕರಾಗಿದ್ರೆ ಆಶೀರ್ವಾದ ಅಂತ ನಾನು ಹೇಳ್ತಾ ಇದ್ದೀನಿ. ಆ ಆಶೀರ್ವಾದ ಇದು ಅಕ್ಷಯ ಪಾತ್ರೆ ರೀತಿಯಲ್ಲಿ ನಿಮಗೆ ಅದು ಆ ಕಾರ್ಡ್ ಉಪಯೋಗ ಆಗಲಿ. ಯಾಕೆಂತಂದ್ರೆ ನಾವು ಮಾಡುವಂಥ ಕೆಲಸ ಎಲ್ಲದೂ ಶುಭವಾಗಲಿ ಅಂತ ಹಾರೈಸಬೇಕು. ಹಾಗಾಗಿ ಎಲ್ರಿಗೂ ಈ ರೀತಿ ಈ ಅಕ್ಷಯ ಪಾತ್ರೆಯಂತೆ ಅದು ನಿಮಗೆ ಕಾರ್ಡ್ ಉಪಯೋಗ ಆಗಲಿ. ನೀವು ಮುಂದಿನ ದಿನಗಳಲ್ಲಿ ನಿಮ್ಮ ಕುಟುಂಬ ಸಮೇತ ನೀವು ಎಲ್ಲ ನೆಮ್ಮದಿಯಿಂದ ಜೀವನ ಮಾಡಲಿಕ್ಕೆ ಅದು ನಿಮಗೆ ಅಕ್ಷಯ ಪಾತ್ರೆ ರೀತಿ ನಿಮ್ಗೆ ಉಪಯೋಗ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ನಿಮ್ಗೆ ಹಾರೈಸ್ತೇನೆ. ಹಾರೈಸ್ತೀವಿ ಅಷ್ಟೇ ನಾವು.
ಸರ್, ಈಗ ನಮ್ಮ ಚಿತ್ರದುರ್ಗದ ಎಲ್ಲ ಪ್ರವಾಸಿ ಮಾರ್ಗದರ್ಶಿಗಳಿಗೆ ಪ್ರವಾಸಿ ಮಾರ್ಗದರ್ಶಿಗಳ ಪರವಾಗಿ ನಮ್ಮ ಮಂಜುನಾಥ್ ಸರ್ ಅವರಿಗೆ ವಿಶೇಷವಾಗಿ ನಾನು ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ.
ಯಾಕಪ್ಪ ಅಂದರೆ ಸರ್, ಮಂಜುನಾಥ್ ರೆಡ್ಡಿ ಸರ್ ಅವರು ನಮ್ಮ ಇಲಾಖೆಗೆ ಬಂದ ಒಂದು ದಿನದಿಂದ ನಮಗೆ 5 ವರ್ಷದ ಕಾರ್ಡ್ ಸಿಕ್ಕಿದೆ. ಮತ್ತು ಸರ್, ನಮ್ಮ ಸ್ಥಳೀಯವಾಗಿ ನಮ್ಮ ಸಾಹೇಬರು ನಮಗೆ ಸಿಕ್ಕಿರೋದ್ರಿಂದ ನಮ್ಮಗಳ ಹೆಮ್ಮೆ. ಮತ್ತು ಅವರು ನಮ್ಮ ಬಗ್ಗೆ ಇರುವಂಥ ಒಂದು ಕಾಳಜಿ, ನಮ್ಮ ಬಗ್ಗೆ ತೋರಿಸ್ತಿರೋಂಥ ಆಸಕ್ತಿ, ನಾವೆಲ್ಲ ಅವ್ರಿಗೆ ನಾವು ಯಾವತ್ತಿಗೂ ಚಿರಋಣಿ ಆಗಿರಬೇಕು. ಸೊ ಸರು ಭಾಳ ಇನ್ ಟೈಮರಲ್ಲಿ ನಾವೇನು ಕೊಟ್ವಲ್ಲ ID ಕಾರ್ಡ್ನ, ಅವನ್ನ ಇನ್ ಟೈಮಲ್ಲಿ ಕರೆಕ್ಟಾಗಿ ಚಾಚು ತಪ್ಪದಲ್ಲೇ ನಮ್ಮದೆಲ್ಲ ಇನ್ಸ್ಟ್ರಕ್ಷನ್ ತಗೊಂಡು ನಮ್ಗೆ ಇವತ್ತು ಎಲ್ಲ ಒಂದು ಇದರಲ್ಲಿ ಅಂದರೆ ಏನು 2026ರಲ್ಲಿ ಸರ್ರು 5 ವರ್ಷಕ್ಕೆ ಸರ್ರು ಬಂದರು, ನಮಗೆ 5 ವರ್ಷಕ್ಕೆ ಕಾರ್ಡನ್ನು ಸಿಕ್ತು. ಹಾಗಾಗಿ ಮತ್ತು ಫ್ಯೂಚರಲ್ಲಿ ನಿಮ್ಮ ಭವಿಷ್ಯ ಅಕ್ಷಯ ಪಾತ್ರೆ ಆಗಲಿ ಅಂತೇಳಿ ನಮಗೆಲ್ಲ ಹೇಳಿದ್ರು. ಸೊ ಅವ್ರಿಗೆ ತಾಯಿ ಏಕನಾಥೇಶ್ವರಿಯ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಸರ್ಗೆ ಎಲ್ಲರ ಪರವಾಗಿ ಅವರಿಗೆ ನಾನು ಧನ್ಯವಾದಗಳ, ವಿಶೇಷವಾದ ಧನ್ಯವಾದಗಳು ತಿಳಿಸ್ತೀನಿ.
ಇನ್ನೊಂದು ವಿಶೇಷ
ಸಾಹೇಬ್ರು ಬಂದರು, ಮಂಜುನಾಥ್ ಸರ್ ಬಂದ್ಮೇಲೆ ಎಲ್ಲ ಒಂದು ಹೊಸ ಸಾಹೇಬ್ರು ಬಂದರು, ಹೊಸ ಸಾಹೇಬ್ರು ಬಂದರು ಅಂತ ಹೇಳ್ತಾ ಇದ್ರು.
ಮಾತಾಡಿ ಬಸಣ್ಣ.
ಸಾಹೇಬ್ರು ಕರೆಸಿ ನನಗೂ ಕೋಟೆಗೂ ಅವಿನಾಭಾವ ಸಂಬಂಧ ಇದೆ, ನಾವು ಯಾವುದೇ ಒಂದು ಗೈಡನ್ನ ತಾರತಮ್ಯದಿಲ್ಲ, ನಿಮ್ಮೊಂದಿಗೆ ಸ್ನೇಹಿತರೊಂದಿಗೆ ಇದಾಗ್ತೀವಿ ಅಂತ ಮಂಜುನಾಥ್ ಸರ್ ಹೇಳಿದರು. ಅದಕ್ಕೆ ತುಂಬ ತುಂಬ ಧನ್ಯವಾದಗಳು. ವರ್ಷ ವರ್ಷ ಬಂತು. ಹಾಗೂ ನಂದೀಶ್ ಸರ್ ಅವರು ನಮಗೆ ತುಂಬ ಹೆಚ್ಚಿನದಾಗಿ ನಮ್ಮ ಕಾರ್ಡ್ಗಳನ್ನ ಎಲ್ಲ ಪ್ರತಿಯೊಂದು ಮಂಜುನಾಥ್ ಸರ್, ನಂದೀಶ್ ಸರ್ ಎಲ್ಲ ಒಟ್ಟುಗೂಡಿ ನಮ್ಮ ಕಾರ್ಡ್ಗಳನ್ನೆಲ್ಲ ಕಳಿಸ್ಲಿಕ್ಕೆ ಇದು ಮಾಡಿ ಹೊಸ ವರ್ಷ
26.
1-10-2025ರಿಂದ
30ರವರೆಗೆ.
5 ವರ್ಷದವರಿಗೆ
30-9-2030ರವರೆಗೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ಎಲ್ಲ ಚಿತ್ರದುರ್ಗದ ಪ್ರವಾಸಿ ಮಾರ್ಗದರ್ಶಿಗಳ
ಮೊದಲೆಲ್ಲ 3 ವರ್ಷ 2 ವರ್ಷ ಇತ್ತು.
ಇಲ್ಲ, 2 ವರ್ಷ
ಪರವಾಗಿ
ಹೌದೌದು.
ಪೊಲೀಸ್ನವ್ರ ಹತ್ರ ಭಾರಿ ಅಗಲ ಹೋಗ್ಬೇಕಾಯ್ತು ಸರ್, ಅದಕ್ಕೆ 5 ವರ್ಷ ಮಾಡಿಸ್ಕೊಂಡ್ರು.
ನಂದೀಶ್ ಸಾರಿಗೂ ಹಾಗೂ ಮಂಜುನಾಥ್ ಸರಿಗೂ ಹಾಗೂ ನಮ್ಮ ತೇಜಣ್ಣ ಅವರಿಗೂ ನಮ್ಮ ಲಕ್ಷ್ಮಕ್ಕ ಅವರಿಗೂ ಅನಂತ ಅನಂತ ಅಭಿನಂದನೆಗಳನ್ನ ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತೀವಿ.
Basavaraj ಒಂದೆರಡು ಮಾತಾಡಪ್ಪ ನಂದಿ
ಸರ್, ನಾವೆಲ್ಲ ನಿಮಗೆ ಆಭಾರಿಗಳಾಗಿರ್ತೀವಿ.
ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ. ನಾವು ಮಾಡಿದ್ದೇನೂ ಇಲ್ಲ, ನಮ್ಮ
ಯಾವತ್ತಿದ್ರು ಏನಂದ್ರೆ ನಾವು
ಹೇಳ್ರಿ
ಕರ್ತವ್ಯ ಮಾಡಿದ್ವಿ ಅಷ್ಟೇ.
ಸರ್ ನಿಮ್ಮ ಋಣದಲ್ಲಿ ಇರ್ತೀವಿ ಸರ್.
ಒಂದೆರಡು ಮಾತು ಹೇಳ್ಬೇಕು.